ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಅಕ್ಕನ ಮನೆಗೆ ಬಂದಿದ್ದೀನಿ ಬೆಂಗಳೂರಿಗೆ. ಇವರು ಇವರು ಇರೋದು ಅಪಾರ್ಟ್ಮೆಂಟಲ್ಲಿ. ತುಂಬಾ ಚೆನ್ನಾಗಿದೆ ಅಪಾರ್ಟ್ಮೆಂಟ್ ಮಾತ್ರ. ಗಿಡಗಳನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ವಾಕ್ ಎಲ್ಲ ಮಾಡಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಗಾರ್ಡನಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ. ಎಲ್ಲೆಲ್ಲಿ ಜಾಗ ಇದೆಯಲ್ಲ ಅಲ್ಲೆಲ್ಲ ಗಾರ್ಡನ್ ಮಾಡಿದ್ದಾರೆ. ನೋಡೋದಕ್ಕೆ ಮಾತ್ರ ಸೂಪರಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಿ ವಾಕ್ ಮಾಡ್ತಾ ಈ ರೀತಿ ಗಾರ್ಡನಲ್ಲಿ ಓಡಾಡಿದ್ರಂತೂ ತುಂಬಾ ಖುಷಿ ಆಗುತ್ತಲ್ವ. ಕೆಲವೊಂದು ಪರ್ಮನೆಂಟ್ ಗಿಡಗಳನ್ನು ಕೂಡ ಹಾಕಿದ್ದಾರೆ, ಕೆಲವೊಂದು ವಿಂಟರ್ ಸೀಸನ್ ಸೀಸನ್ ವೈಸ್ ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಬ್ಲೂ ಕಲರಲ್ಲಿ ಕಾಣ್ತಾ ಇದೆಯಲ್ಲ, ಅದು ಸ್ವಿಮ್ಮಿಂಗ್ ಪೂಲ್. ಅದು ಈ ಕಡೆ ಇರೋದೆಲ್ಲ ಗಾರ್ಡನ್ ಅಲ್ಲಲ್ಲಿ ಅಲ್ಲಲ್ಲಿ ಮಾಡಿದ್ದಾರೆ. ನಾನು ಈಗ ತೋರಿಸ್ತಾ ಇರೋದು ಒಂದು ಪಾರ್ಟ್ ಮಾತ್ರ. ಇಲ್ಲಿ ನೋಡಿ, ಕೆಳಗಡೆ ಕೂಡ ಗಾರ್ಡನಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಇದೆ. ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ನಮ್ಮ ಅಕ್ಕ ಆದಷ್ಟು ಬಿಸಿಲು ಕಡಿಮೆ ಬೇಕಾಗಿರುವಂಥ ಗಿಡಗಳನ್ನು ಜಾಸ್ತಿ ಹಾಕ್ಕೊಂಡಿದ್ದಾಳೆ. ಯಾವ್ಯಾವುದು ಅಂತ ತೋರಿಸ್ತೀನಿ. ನೀವು ಕೂಡ ಬಾಲ್ಕನಿನಲ್ಲಿ ಗಾರ್ಡನಿಂಗ್ ಮಾಡಬೇಕು ಅನ್ನೋರು ಈ ಥರ ಗಿಡಗಳನ್ನು ಹಚ್ಕೊಳ್ಳಿ. ನೋಡಿ, ಮೊದಲನೇದಾಗಿ ಈ ಗಿಡ. ಇದು ಬಲ್ಬ್ ಬರುತ್ತೆ ಒಳಗಡೆ, ಒಂದರಿಂದ ನಾಲ್ಕು ಬಲ್ಬ್ ಹೆಚ್ಚಾಗುತ್ತೆ ಆ ಥರ ಗಿಡ ಇದು. ನೋಡಿ, ಪಾಟ್ ಎಲ್ಲ ತುಂಬ ತುಂಬಿಕೊಂಡಿದೆ, ಚಿಕ್ಕ ಪಾಟಲ್ಲಿ ಹಚ್ಚಿರುವಂಥದ್ದು. ಆಮೇಲೆ ಸೆರೆಮಿಕ್ ಪಾಟಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ ಸೆರೆಮಿಕ್ ಪಾಟ್ನ ಜಾಸ್ತಿ ಯೂಸ್ ಮಾಡಿದೆ. ಒಳಗಡೆ ನರ್ಸರಿ ಪಾಟ್ ಇಟ್ಟಿದ್ದಾರೆ. ಈ ಒಂದು ಎಲೆಗಳು ನೋಡಿ ತುಂಬ ಚೆನ್ನಾಗಿ ಕಾಣುತ್ತಲ್ಲ. ಇದು ಚಿರತೆಗೆ ಇರುತ್ತಲ್ಲ ಆ ರೀತಿ ಡಾಟಲ್ಲಿದೆ ಇದು. ಹಾಗೆ ಇದರಲ್ಲಿ ಈ ರೀತಿಯಾಗಿ ಸಣ್ಣದಾಗಿ ಹೂ ಬರುತ್ತೆ. ಈ ಗಿಡ ನನ್ನ ಹತ್ರನೂ ಕೂಡ ಇದೆ, ನೀವು ನೋಡಿರ್ತೀರ ಅನ್ಕೊತೀನಿ. ಹಾಗೆ ಇದು ಪೆಪರೋಮಿಯಾ ಪ್ಲ್ಯಾಂಟು ವೆರಿಗೇಟೆಡ್ ಇದು. ಇದರಲ್ಲೇ ಗ್ರೀನಿಶ್ ಬರುತ್ತೆ, ಅದು ಕೂಡ ಇದೆ, ತೋರಿಸ್ತೀನಿ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಈ ಒಂದು ವಾತಾವರಣಕ್ಕೆ, ಬೆಂಗಳೂರು ವಾತಾವರಣಕ್ಕೆ. ಆಮೇಲೆ ಇದು ಝೀಝಿ ಪ್ಲ್ಯಾಂಟು. ಇದನ್ನು ನಿಮಗೆ ಸಾಕಷ್ಟು ಸರಿ ತೋರಿಸಿದ್ದೀನಿ ಇಲ್ಲಿ ಬಂದಾಗ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ ಮಾತ್ರ. ಮೇಂಟೆನೆನ್ಸ್ ಕೂಡ ಅಷ್ಟೇ. ಆಮೇಲೆ ನೀರನ್ನು ನಾವು ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದೆಲ್ಲ ನೋಡಿ ಹೊಸ ಕಡ್ಡಿ ಬಂದಿರುವಂಥದ್ದು. ಇದು ಹಳೆಯದು. ಇದೇನಾಗುತ್ತೆ, ಒಂದು ಸ್ವಲ್ಪ ದಿನ ಇರುತ್ತೆ, ಒಂದಿಷ್ಟು ತಿಂಗಳು, ಆಮೇಲೆ ಹಳದಿ ಆಗಿಬಿಡುತ್ತೆ. ಅದನ್ನ ಕಟ್ ಮಾಡಿ ತೆಗೆದ್ರೆ ಮತ್ತೆ ನ್ಯೂ ಗ್ರೋತ್ ಬರೋಕ್ಕೆ ಶುರು ಆಗುತ್ತೆ. ಇನ್ನು ಇದು ಪೆಪರೋಮಿಯಾ ಪ್ಲ್ಯಾಂಟು, ಇದು ಕೂಡ ಗ್ರೀನಿಶಲ್ಲಿ ಬರುವಂಥದ್ದು. ನಾನು ಈಗ ತೋರಿಸಿದ್ನಲ್ಲ ಅದು ವೆರಿಗೇಟೆಡು, ಇದು ಗ್ರೀನಲ್ಲಿ ಬರುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಹಾಗೆ ಇಲ್ಲಿ ಒಂದು ವೆರಿಗೇಟೆಡು ಸ್ನೇಕ್ ಪ್ಲ್ಯಾಂಟ್ ಇದೆ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಮೆಟ್ರೋಯಿಂದ ತೊಗೊಂಡು ಬಂದಿದ್ದವಳು. ಹಾಗೆ ಇಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾಳೆ.
ಇನ್ನೂ ಸ್ವಲ್ಪ ಎಲ್ಲ ಮೇಕ್ ಓವರ್ ಮಾಡಬೇಕು ಬಾಲ್ಕನಿದು. ಸಾಧ್ಯ ಆದರೆ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇಲ್ಲಿ ಒಂದು ಸಕ್ಯುಲೆಂಟ್ ಗಿಡ ಇದೆ ಕೆಳಗಡೆ ಒಂದು, ಅದನ್ನು ಕೊಡಗುವಿಂದ ತೊಗೊಂಡು ಬಂದಿದ್ದು ಗಿಡ. ನೋಡಿ ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಗುಂಪಾಗಿ ಹೈಟಲ್ಲಿ ಬರುತ್ತೆ ಈ ಗಿಡ. ಇದನ್ನೇ ಒಂದು ಕಡ್ಡಿ ತಗೊಂಡು ಇಲ್ಲಿ ಹಚ್ಚಿದ್ದವಳು, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇಲ್ಲೊಂದಿದೆ ನೋಡಿ, ಇದೊಂದಿದೆ. ಆಮೇಲೆ ಇಲ್ಲೊಂದು ಸಕ್ಯುಲೆಂಟ್ ಇದೆ. ಇವೆಲ್ಲ ಒಂದು ಎಲೆಯಿಂದ ಬೆಳೆಯುವಂಥದ್ದು ಅಥವಾ ಕಟಿಂಗಿಂದನೂ ಬರುತ್ತೆ ಇದು. ಇದು ನೋಡಿ ಇಲ್ಲಿ ಎಲ್ಲ ಕಟಿಂಗ್ಸ್ ಹಾಕಿ ಇಟ್ಟಿದ್ದಾಳೆ. ಇದು ಒಂದನ್ನು ಪೂರ್ತಿ ಕಟಿಂಗಿಗೆ ಬಿಟ್ಟಿದ್ದಾಳೆ. ಇಲ್ಲಿ ಬ್ಯಾಂಬೋ ಗಿಡಗಳನ್ನ ಮಣ್ಣಲ್ಲಿ ಹಾಕಿಟ್ಟಿದ್ದಾಳೆ. ಇದೊಂದು ಝೀಝಿ ಪ್ಲ್ಯಾಂಟು ಕಟಿಂಗ್ ಹಾಕಿಟ್ಟಿದ್ದಾಳೆ. ಇನ್ನೊಂದು ಈ ಗಿಡ, ಇದು ಹ್ಯಾಂಗಿಂಗ್ ಪಾಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಅಷ್ಟು ಚೆನ್ನಾಗಿ ಬೆಳೆದಿದೆ ಕೂಡ. ಕೆಳಗಡೆ ನೋಡಿ ಇಲ್ಲಿ ತನಕ ಬಂದಿದೆ ಅದು, ಇಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ ಕೂಡ. ಎರ್ ಒಟ್ಟು ಎರಡು ಸ್ಟ್ಯಾಂಡನ್ನು ತರಿಸಿದ್ದಾಳೆ. ಇದು ಈ ರೀತಿಯಾಗಿದೆ. ಇನ್ನೊಂದು ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಇದು ಇದು ಕೂಡ ಹ್ಯಾಂಗಿಂಗ್ ಪಾಟಲ್ಲಿ ಬರುವಂಥ ಸಕ್ಯುಲೆಂಟ್ ಜಾತಿಗೆ ಸೇರಿರುವಂಥದ್ದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಫ್ರೆಂಡ್ಸ್ ಇದು. ನನ್ನ ಗಾರ್ಡನಲ್ಲೂ ಕೂಡ ನೀವು ನೋಡಿರ್ತಾರೆ ಅನ್ಕೊತೀನಿ. ಇದನ್ನು ನಾನು ಇಲ್ಲಿಂದಾನೇ ತೊಗೊಂಡು ಬಂದಿದ್ದು ನಮ್ಮ ಊರಿಗೆ ನೋಡಿ. ನೆಕ್ಸ್ಟು ಇದನ್ನು ತೋರಿಸಿದ್ದೀನಿ ನಿಮಗೆ, ಐಕಿಯಾನಲ್ಲಿ ತೊಗೊಂಡು ಬಂದಿದ್ದು ಬರ್ಡ್ಸ್ ನೆಸ್ಟ್ ಪ್ಲ್ಯಾಂಟ್ ಇದು. ಇದು ಪಿಂಕ್ ಆ್ಯಂಥೋರಿಯಮ್ಮು. ಆಮೇಲೆ ಇದು ಝೆಡ್ ಪ್ಲ್ಯಾಂಟು, ಕ್ರೋಶುಲಾ ಓವಾಟ ಅಂತಾರೆ. ದಪ್ಪ ಎಲೆ, ದೊಡ್ಡ ಎಲೆ ಬರುತ್ತೆ. ಇದು ಬೋನ್ಸಾಯಿ ಇದು. ಆಮೇಲೆ ಇದೆಲ್ಲ ಅರೇಕಾ ಪಾಮು ಎರಡು, ಇದನ್ನು ಕೂಡ ತೋರಿಸಿದ್ದೆ ನಾನು. ನಡುವೆ ಮೀರಾಬಾಯಿನ ಒಂದು ಮೂರ್ತಿ ಇಟ್ಟಿದ್ದಾಳೆ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿಯಾಗಿ ಗಾರ್ಡನಿಂಗ್ ಇದ್ದರೆ. ಇದು ಒಂದು ಕ್ರೋಶುಲಾ ಓವಾಟ ಝೆಡ್ ಪ್ಲ್ಯಾಂಟು, ಇದು ಕೂಡ ಬೋನ್ಸಾಯಿನೇ. ಆದಷ್ಟು ಇವ್ರ ಮನೆಯಲ್ಲಿ ಕಡಿಮೆ ಬಿಸಿಲು ಬೀಳುವಂಥ, ಕಡಿಮೆ ಬಿಸಿಲಲ್ಲಿ ಬೆಳೆಯುವಂಥ ಗಿಡಗಳನ್ನು ಜಾಸ್ತಿ ಬೆಳೆಸಿದ್ದಾಳೆ. ಇದು ಕೂಡ ಕಟ್ಟಿಂಗಿಂದಾನೇ ಬಂದಿರುವಂಥದ್ದು. ಇದನ್ನು ಕಟಿಂಗ್ ಇದು ಈ ಇದು ಗಿಡದಲ್ಲಿ ಕ ಮುರಿದಾಗ ತಗೊಂಡು ಇದರಲ್ಲಿ ಹಚ್ಚಿದ್ದು, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಹಾಗೆ ಕೆಳಗಡೆ ಒಂದು ಅಜ್ವೈನ್ ಗಿಡ ಇದೆ. ಆಮೇಲೆ ಮತ್ತು ಬಿದಿರಿನ ಗಿಡ ಇದೆ. ಇಲ್ಲಿ ಒಂದು ಸ್ನೇಕ್ ಪ್ಲ್ಯಾಂಟ್ ಇದೆ. ಇದು ನಾರ್ಮಲ್, ಇದು ಸಣ್ಣದೇ, ಗ್ರೀನ್ ಕಲರಲ್ಲಿರುವಂಥದ್ದು. ಆಮೇಲೆ ಒಂದು ರಬ್ಬರ್ ಪ್ಲ್ಯಾಂಟು, ಇದು ಒಂದು ಝೆಡ್ ಪ್ಲ್ಯಾಂಟು. ಇದು ಸಣ್ಣ ಎಲೆ, ತೆಳ್ಳಗೆ ಬರುತ್ತೆ, ಇದು ತುಂಬ ದಪ್ಪ ಇರಲ್ಲ. ಇದೊಂದು ರೀತಿ ಬೇರೆ ಇದೆ. ನನ್ನ ಹತ್ರ ಇರುವಂಥದ್ದು ಅದೊಂದು ರೀತಿ ಬೇರೆ ಇದೆ ಅದು ಗಿಡ. ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಒಂದು ವೆರಿಗೇಟೆಡ್ ಮನಿ ಪ್ಲ್ಯಾಂಟ್ ಇದೆ. ಇದು ಇದು ಸ್ವಲ್ಪ ಸ್ಲೋ ಗ್ರೋತು, ಬಟ್ ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಹಾಗೆ ಇಲ್ಲಿ ಝೇಡ್ ಪ್ಲ್ಯಾಂಟ್, ಇದು ಕೂಡ ಬೋನ್ಸಾಯಿನೇ. ಯಾವ ರೀತಿಯಾಗಿದೆ ನೋಡಿ, ಇದು ಭಾರಕ್ಕೆ ಇದು ಬಗ್ಗೋಗ್ಬಿಟ್ಟಿದೆ, ಅಷ್ಟು ದೊಡ್ಡದಾಗಿದೆ ಇದು. ಹಾಗೆ ಇಲ್ಲಿ ಕೂಡ ನೀರಲ್ಲಿ ಬಿದಿರು ಬ್ಯಾಂಬೋ ಗಿಡಗಳನ್ನು ಇಟ್ಟಿದ್ದಾಳೆ. ಎರಡು ವೆರೈಟಿ ಇದೆ ನೋಡಿ, ಒಂದು ವೆರಿಗೇಟೆಡ್ ಇದೆ, ಒಂದು ಗ್ರೀನಿಶಲ್ಲಿದೆ. ಆಮೇಲೆ ಒಂದು ಲೆಮನ್ ಗ್ರಾಸ್ ಗಿಡ ಮೊನ್ನೆ ತಾನೇ ತರಿಸಿದ್ದು, ಇನ್ನೂ ರಿಪೋರ್ಟ್ ಮಾಡಿಲ್ಲ. ಇನ್ನು ನೆಕ್ಸ್ಟು ಇದೊಂದು ಹ್ಯಾಂಗಿಂಗ್ ಪಾಟಲ್ಲಿ ಬರುವಂಥದ್ದು. ಇದ್ರದ್ದು ಹೆಸರು ಅಷ್ಟು ನೆನಪಿಲ್ಲ ನನಗೆ. ಇದು ಹ್ಯಾಂಗಿಂಗಲ್ಲಿ ಬರುವಂಥದ್ದು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಹ್ಯಾಂಗಿಂಗಲ್ಲಿ. ನಾನು ಒಂದಿಷ್ಟು ಗಿಡಗಳನ್ನು ತಗೊಂಡಿದ್ದೀನಿ, ಯಾವುದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಬಾಲ್ಕನಿನಲ್ಲಿ ನೀವು ಆದಷ್ಟು ನೋಡ್ಬೋದು, ಎಲ್ಲ ಬಿಸಿಲು ಬೇಡದೇ ಇರುವಂಥ ಗಿಡಗಳನ್ನೇ ಅವರು ಜಾಸ್ತಿ ಬೆಳೆಸಿದ್ದಾರೆ. ನಿಮಗೂ ಕೂಡ ಒಂದು ಐಡಿಯಾ ಸಿಕ್ಕಂಗಾಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.